ಯತೀಂದ್ರ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಚುನಾವಣಾ ಆಯೋಗದ ಆಯುಕ್ತರು ರಾಜಕಾರಣವನ್ನ ಮಾಡ್ತಿದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಅವರು ಈ ಹಿಂದೆ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹುಬ್ಬಳ್ಳಿಯ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಕುಣಿಯಲು ಬಾರದವಳು ನೆಲ ಡೊಂಕು ಅಂದ್ರಂತೆ, ಹಾಗಾಯ್ತು. ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಸೋಲುವುದು ಬಂದಾಗ ಈ ರೀತಿ ಅಪಪ್ರಚಾರವನ್ನ ಮಾಡುತ್ತೆ, ಚುನಾವಣಾ ಆಯೋಗದ ಮೇಲೆ ಆರೋಪವನ್ನ ಮಾಡುತ್ತೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯತೀಂದ್ರ ಚುನಾವಣೆಯಲ್ಲಿ ಗೆದ್ದಿದ್ರು, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಕೂಡ ಗೆದ್ದಿದ್ದಾರಲ್ಲ, ಇದಕ್ಕೆ ಏನ್ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಅಲ್ಲೆಲ್ಲ ಚುನಾವಣಾ ಆಯೋಗ ತಪ್ಪು ಮಾಡ್ತಾ, ಗೆಲ್ಲುವುದನ್ನು ಕೂಡ ಒಪ್ಕೊಂಡ ರೀತಿಯಲ್ಲಿ ಸೋಲುವುದನ್ನು ಕೂಡ ಒಪ್ಕೊಳ್ಬೇಕು, ಸೋತ ಮೇಲೆ ಅದನ್ನು ಕೂಡ ಒಪ್ಕೊಳ್ಬೇಕು ಅಂತ ಈಶ್ವರಪ್ಪ ಅವರು ತಿಳಿಸಿದ್ದಾರೆ. ಚುನಾವಣಾ ಆಯೋಗದ ಆಯುಕ್ತರು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಈ ಹಿಂದೆ ಆರೋಪವನ್ನ ಮಾಡಿದ್ರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಎನ್ನುವ ಆರೋಪವನ್ನ ಮಾಡಿದ್ರು. ಅದರಲ್ಲಿ ಚುನಾವಣಾ ಆಯುಕ್ತರು ಕೂಡ, ಎಲ್ಲೋ ಚುನಾವಣಾ ಆಯೋಗವೂ ಕೂಡ ಇದರಲ್ಲಿ ಭಾಗಿಯಾಗಿರುವ ಹಾಗೆ ಕಾಣ್ತಾ ಇದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡಿ ಬೆಂಗಳೂರಿಗೂ ಕೂಡ ಆಗಮಿಸಿದ್ರು. ಬೆಂಗಳೂರಿಗೂ ಆಗಮಿಸಿ ಇಲ್ಲೂ ಕೂಡ ಹೋರಾಟವನ್ನ ಮಾಡಿ ಆದಷ್ಟು ಬೇಗ ತನಿಖೆಯನ್ನ ಕೈಗೊಳ್ಳಬೇಕು ಅಂತ ಮನವಿಯನ್ನ ಕೂಡ ಮಾಡಿದ್ರು. ಜೊತೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಅವರು ಒಂದು ಹೇಳಿಕೆಯನ್ನ ನೀಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂದ್ರೆ ಒಂದು ಗಾದೆ ಹೇಳಿದ್ದಾರೆ ಅಲ್ಲಿ, ಕುಣಿಯಲು ಬಾರದವಳು ನೆಲ ಡೊಂಕು ಅಂದ್ಲಂತೆ, ಈ ರೀತಿ ಒಂದು ಗಾದೆ ಇದೆ. ಆ ಗಾದೆಯನ್ನ ಇಲ್ಲಿ ಪ್ರಸ್ತಾಪ ಮಾಡಿ, ಅಂದ್ರೆ ಗೆಲ್ಲಿಕ್ಕೆ ಸಾಧ್ಯ ಆಗಿಲ್ಲ ಇವ್ರ ಕೈಲಿ, ಹಾಗಾಗಿ ಈ ರೀತಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಕೆ ಎಸ್ ಈಶ್ವರಪ್ಪ ಅವರು ಇದೀಗ ಯತೀಂದ್ರ ಅವರ ಹೇಳಿಕೆಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ karnataka ದಲ್ಲಿ ಏನು ಚುನಾವಣೆ ಆಯ್ತು, ಅಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಗೆದ್ದಿದ್ದಾರೆ, ಡಿಸಿಎಂ ಡಿ ಕೆ ಶಿವಕುಮಾರ್ ಗೆದ್ದಿದ್ದಾರೆ, ಎಲ್ಲರೂ ಕೂಡ ಗೆದ್ದಿದ್ದಾರೆ. ಅವ್ರಿಗೂ ಹಾಗೆ ಹೇಳಕ್ಕಾಗುತ್ತಾ? ಇಲ್ಲೂ ಕೂಡ ಚುನಾವಣಾ ಆಯೋಗದ ಆಯುಕ್ತರೇನಿದ್ರೆ ಅವರು ಇಲ್ಲಿ ರಾಜಕಾರಣವನ್ನ ಮಾಡಿದ್ದಾರೆ ಅಂತ ಹೇಳಕ್ಕಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಸಂದರ್ಭದಲ್ಲಿ ಯಾವ ಈ ಕುಣಿನಾರದವಳು ನೆಲ ಡೊಂಕು ಅಂತಾಳಂತೆ. ಹಂಗೆ ಕಾಂಗ್ರೆಸ್ ಇವರು ಚುನಾವಣೆಯಲ್ಲಿ ಸೋಲ್ ಸೋಲಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣಾ ಆಯೋಗದ ಮೇಲೆ ಟೀಕೆ ಮಾಡೋದು ಅವ್ರದ್ದು ಅಭ್ಯಾಸ. ಅವ್ರ ಕಡೆ ಕಡೆ ಗೆದ್ದಿರಲ್ಲ ಯಶಸ್ವಿಯಾಗಿ, ಅದನ್ನ ಅದ್ರ ಬಗ್ಗೆ ಏನಂತಾರೆ?
ಈಗ ಯತೀಂದ್ರ ಗೆದ್ರು, ಗೆದ್ದಿದ್ದ ಭಾಗ ಭಾಗದಲ್ಲೂ ಕೂಡ ಚುನಾವಣಾ ಆಯೋಗ ತಪ್ಪು ಮಾಡಿದ್ಯಾ? ಸಿದ್ದರಾಮಯ್ಯ ಗೆದ್ರು, ಡಿ ಕೆ ಶಿವಕುಮಾರ್ ಗೆದ್ರು, ಅವರೆಲ್ಲ ಗೆದ್ದ ಕಡೆ ಚುನಾವಣಾ ಆಯೋಗ ತಪ್ಪು ಮಾಡಿದ್ಯಾ? ಅದಕ್ಕೋಸ್ಕರ ಸೋಲನ್ನ ಒಪ್ಕೋಬೇಕು, ಇದು ಪದ್ಧತಿ. ಗೆಲುವನ್ನು ಒಪ್ಕೋಬೇಕು. ಈ ಕುಣಿಲಾರದವಳು ನೆಲ ಡೊಂಕು ಅಂತಾಳಂತೆ, ಹಂಗೆ ಕಾಂಗ್ರೆಸ್ಸಿಗರು ಚುನಾವಣೆಯಲ್ಲಿ ಸೋಲ್ ಸೋಲಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣಾ ಆಯೋಗದ ಮೇಲೆ ಟೀಕೆ ಮಾಡೋದು ಅವ್ರದ್ದು ಅಭ್ಯಾಸ. ಅವ್ರ ಕಡೆ ಕಡೆ ಗೆದ್ದಿರಲ್ಲ ಯಶಸ್ವಿಯಾಗಿ, ಅದನ್ನ ಅದ್ರ ಬಗ್ಗೆ ಏನಂತಾರೆ?